ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಭಾಷಾಂತರ ಅಂದ್ರೇನು, ಭಾಷಾಂತರದ ಅರ್ಥ, ವ್ಯಾಖ್ಯೆ ಮತ್ತು ಮಹತ್ವವನ್ನು ಕುರಿತು ಚರ್ಚೆ ಮಾಡೋಣ. ಈ ಭಾಷಾಂತರ ಅಂತಂದರೆ ಇದೊಂದು ಪ್ರಕ್ರಿಯೆ ಅಂತೇಳಿ ಕರೀತಾರೆ. ಭಾಷಾಂತರ ಅಂತಕ್ಕಂಥದ್ದು ಒಂದು ಅಧ್ಯಯನ ಶಿಸ್ತು ಅಂತೇಳಿ ಹೇಳ್ತಾರೆ. ಈ ಭಾಷಾಂತರಕ್ಕೆ ಯಾವುದೇ ಭಾಷೆ, ವಿಷಯಗಳ ಗಡಿ ಅಂತಕ್ಕಂಥದ್ದಿಲ್ಲ. ಅಂದರೆ ಇದೇ ಭಾಷೆಯಲ್ಲಿ ಭಾಷಾಂತರ ನಡೀಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಚೌಕಟ್ಟಿಲ್ಲ. ಯಾವುದೇ ಭಾಷೆಗಳ ನಡುವೆ ಭಾಷಾಂತರ ಅಂತಕ್ಕಂಥದ್ದು ನಡಿಬಹುದು. ಹಾಗಾಗಿ ಎಲ್ಲ ಭಾಷೆ ಹಾಗೂ ವಿಷಯಗಳನ್ನು ಒಂದಕ್ಕೊಂದು ಜೋಡಿಸುತ್ತಾ ಹರಿತಕ್ಕಂತಹ ಜೀವನದಿ ಅಂತೇಳಿ ನಾವು ಭಾಷಾಂತರವನ್ನು ಕರಿತೀವಿ. ಈ ಭಾಷಾಂತರ ಅಂತಕ್ಕಂಥದ್ದು ಎಲ್ಲೆಡೆ ನಿರಂತರವಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಭಾಷಾಂತರ ಅಂತಕ್ಕಂಥದ್ದು ಎಲ್ರಿಗೂ ಬೇಕು. ಈ ಭಾಷಾಂತರ ಒಂದು ವೇಳೆ ಇಲ್ಲದಿದ್ದರೆ ಜನಗಳ ನಡುವೆ ಸಂಬಂಧ ಅಂತಕ್ಕಂಥದ್ದು ಅಸಾಧ್ಯ. ದೇಶ ದೇಶಗಳ ನಡುವೆ ಸಂಪರ್ಕ ಅಂತಕ್ಕಂಥದ್ದು ಅಸಾಧ್ಯವಾಗುತ್ತೆ. ಹಾಗಾಗಿ ಜನರ ನಡುವೆ ಮತ್ತು ದೇಶಗಳ ನಡುವೆ ಒಂದು ಸಂಪರ್ಕ ಸೇತುವೆಯಾಗಿ ಯಾವುದು ಕೆಲಸ ಮಾಡುತ್ತೆ ಇಲ್ಲಿ ಅಂತಂದರೆ ಭಾಷಾಂತರ ಅಂತಕ್ಕಂಥದ್ದು ಕೆಲಸ ಮಾಡುತ್ತೆ. ಜಾಗತೀಕರಣ, ಇವತ್ತಿನ ಗ್ಲೋಬಲೈಸೇಷನ್ ಅಂತೇಳಿ ನಾವೇನು ಕರಿತೀವೋ, ಇವತ್ತಿನ ಜಾಗತೀಕರಣದ ಪ್ರಸ್ತುತ ದಿನ ದಿನಮಾನದಲ್ಲಿ ಜಗತ್ತಿನ ಎಲ್ಲ ಭಾಷೆಗಳಲ್ಲಿರ್ತಕ್ಕಂತಹ ವಿಷಯಗಳು ಜಗತ್ತಿನ ಎಲ್ಲ ಭಾಷಿಕರಿಗೂ ತಲುಪ್ತಕ್ಕಂಥದ್ದು ಈ ಭಾಷಾಂತರದ ಮೂಲಕ. ಒಂದು ಭಾಷೆ ಇನ್ನೊಂದು ಭಾಷೆಯ ಸನಿಹಕ್ಕೆ ಬರುವುದು ಕೂಡ ಈ ಭಾಷಾಂತರದ ಮೂಲಕ. ಇಂತಹ ಸಂಬಂಧದ ಕಾರಣದಿಂದ ಭಾಷೆಗಳು ತಮ್ಮ ಪದಕೋಶಗಳನ್ನು ವಿಸ್ತರಿಸ್ಕೊಳ್ತವೆ. ಅಂದರೆ ಯಾವಾಗ ಒಂದು ಭಾಷೆ ಇನ್ನೊಂದು ಭಾಷೆಗಳ ಸನಿಹಕ್ಕೆ ಬರುತ್ತೋ ಆ ಭಾಷೆಯಲ್ಲಿರುವ ಪದಕೋಶ ಅಂತಕ್ಕಂಥದ್ದು ಈ ಭಾಷೆಗೆ ಅದು ವರ್ಗಾವಣೆ ಆಗುತ್ತೆ. ಹಾಗಾಗಿ ಈ ಭಾಷೆಯಲ್ಲಿರುವ ಪದಕೋಶ ಅಂತಕ್ಕಂಥದ್ದು ವಿಸ್ತಾರವಾಗ್ತಾ ಹೋಗ್ತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸ್ಬೋದು. ಭಾಷಾ ಸಾಹಿತ್ಯಗಳು ಅನ್ಯ ಭಾಷಾ ಸಂಪರ್ಕದಿಂದ ಪ್ರೇರಣೆ ಪ್ರಭಾವಗಳನ್ನು ಪಡೆದವು ಸಬಲಗೊಳ್ತವೆ. ಹಾಗಾಗಿ ಭಾಷಾಂತರ ಯಾವುದೇ ಜನ, ಭಾಷೆ, ಸಾಹಿತ್ಯವನ್ನು ಪೋಷಿಸುವಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಭಾರತದಂತಹ ಬಹುಭಾಷಿಕ ಪರಿಸರ ಅಂತಕ್ಕಂಥದ್ದು ಭಾಷಾಂತರವನ್ನು ಅನಿವಾರ್ಯವನ್ನಾಗಿ ಮಾಡಿದೆ. ಒಂದೇ ಪ್ರದೇಶದಲ್ಲಿ ಹಲವು ಭಾಷಿಕರು ಪರಸ್ಪರ ವ್ಯವಹಾರಕ್ಕಾಗಿ ಅಥವಾ ಅಪ್ರಜ್ಞಾಪೂರ್ವಕವಾಗಿ ಈ ಭಾಷಾಂತರ ಚಟುವಟಿಕೆ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಅಂದರೆ ಕೆಲವರು ಪರಸ್ಪರ ವ್ಯವಹಾರ ಮಾಡೋದಕ್ಕೋಸ್ಕರ ಈ ಭಾಷಾಂತರವನ್ನು ಬಳಸ್ಕೊಳ್ಳೋದು. ಕೆಲವು ಟೈಮಲ್ಲಿ ವ್ಯವಹಾರ ಬೇಕಿರಲಿಲ್ಲ, ಅಕ್ಕಪಕ್ಕದಲ್ಲಿ ಸಂಬಂಧಗಳನ್ನು ಇನ್ನಷ್ಟು ಹೆಚ್ಚು ಗಟ್ಟಿಗೊಳಿಸ್ಕೊಳ್ಳೋದಕ್ಕೂ ಕೂಡ ನಾವು ಈ ಭಾಷಾಂತರವನ್ನು ನಾವು ಅಕ್ಕಪಕ್ಕದ ರಾಜ್ಯಗಳಲ್ಲಿ ಈ ದೇಶದಲ್ಲಿ ಬಳಸ್ತೀವಿ. ಬಹುಭಾಷಿಕ ಪ್ರದೇಶದ ಜನರಿಗೆ ಈ ಭಾಷಾಂತರ ಪ್ರಕ್ರಿಯೆಯೊಂದು ಬದುಕಿನ ಅವಿಭಾಜ್ಯ ಅಂಗ ಆಗಿರೋದನ್ನು ನಾವಿಲ್ಲಿ ಕಾಣಿಸ್ಬೋದು. ಅಂದರೆ ಅಕ್ಕಪಕ್ಕದ ರಾಜ್ಯಗಳ ಜೊತೆಗಿರ್ತಕ್ಕಂತಹ ಒಂದು ರಾಜ್ಯ, ಅದಕ್ಕೆ ಬಾ ಭಾಷಾಂತರ ಅಂತಕ್ಕಂಥದ್ದು ತುಂಬ ಅಗತ್ಯ ಇದೆ. ಅದೊಂದು ಅದರ ಬದುಕಿನ ಅಂಗವಾಗಿ ಅದೇನು ಮಾಡುತ್ತೆ, ಅದನ್ನು ಬಳಸ್ಕೊಳ್ಳುತ್ತೆ ಅಂತೇಳಿ ಹೇಳ್ತಾರೆ. ಬಾಬರ್ ಭಾರತದ ಬಹುಭಾಷಿಕ, ಬಹುಧರ್ಮೀಯ, ಬಹುಸಂಸ್ಕೃತಿ ಪರಿಸರವಾಗಿರೋದ್ರಿಂದ ಸಹಜವಾಗಿ ಅನುವಾದಕ್ಕೆ ಸೂಕ್ತವಾದ ಅವಕಾಶವನ್ನು ಈ ಪರಿಸರ ಅಂತಕ್ಕಂಥದ್ದು ಒದಗಿಸ್ತು. ಭಾರತದ ಪ್ರಾಚೀನ ಭಾಷೆಗಳೆಂದರೆ ಪ್ರಾಕೃತ, ಪಾಳಿ ಮತ್ತು ಸಂಸ್ಕೃತ ಅಂತೇಳಿ ಕರಿತೀವಿ. ದೇಶೀಯ ಭಾಷೆಗಳಲ್ಲಿ ಕೃತಿ ರಚನೆಗೆ ಪ್ರಾಕೃತ, ಪಾಳಿ ಮತ್ತು ಸಂಸ್ಕೃತ ಭಾಷೆಗಳೇ ಆಕಾರ ಮೂಲ ಭಾಷೆಗಳಾಗಿದ್ದು, ಹೀಗೆ ಕನ್ನಡ ಅನುವಾದ ಪರಂಪರೆಯು ಕೂಡ ಹೀಗೆ ರೂಪುಗೊಂಡು ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕು. ಇಂಗ್ಲಿಷ್ ಮತ್ತು ಇತರೆ ಪಾಶ್ಚಾತ್ಯ ಭಾಷೆಯ ಸಾಹಿತ್ಯಗಳ ಸಂಪರ್ಕದ ಪರಿಣಾಮವಾಗಿ ಹೊಸಗನ್ನಡ ಸಾಹಿತ್ಯ ಎಂಬ ಹೊಸ ಆಯಾಮವನ್ನು ಕನ್ನಡ ಸಾಹಿತ್ಯ ಕಂಡುಕೊಳ್ಳುತ್ತೆ. ಸಾಹಿತ್ಯ ಪ್ರಕಾರಗಳನ್ನು, ಸಾಹಿತ್ಯ ಚಿಂತನೆಗಳನ್ನು, ಹೊಸ ರೀತಿಯ ಆಲೋಚನಾ ವಿಧಾನಗಳನ್ನು ಕಂಡುಕೊಳ್ಳುವಲ್ಲಿ ಭಾಷಾಂತರಗಳು ಪೂರಕವಾಗಿದ್ದಾವೆ ಮತ್ತು ಪ್ರೇರಕವಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸ್ಬೋದು. ಹಾಗಾಗಿ ಭಾಷಾಂತರ ಅಂತಂದರೆ ನಾವು ಹಿನ್ನೆ ಈ ಹಿನ್ನೆಲೆಯಲ್ಲಿ ನಾವು ವಿಸ್ತರಿಸ್ಕೊಳ್ತೀವಿ. ಹಾಗಾದರೆ ಈ ಭಾಷಾಂತರದ ಅರ್ಥ ಏನು ಅಂತ ನಾವು ಗಮನಿಸೋದಾದರೆ, ಭಾಷಾಂತರ ಈ ಪ್ರಕ್ರಿಯೆಗಳು ಪ್ರಪಂಚದಲ್ಲಿ ವಿಸ್ತರಿಸುತ್ತಾ ವ್ಯಾಪಿಸುತ್ತಾ ಹೋದಂತೆ ಅದರ ಅರ್ಥ ವ್ಯಾಖ್ಯೆಗಳು ವಿಸ್ತಾರಗೊಳ್ಳುತ್ತಲೇ ಬಂದಿರೋದನ್ನು ಗಮನಿಸ್ಬೋದು. ವಿಶಾಲಾರ್ಥದಲ್ಲಿ ಎಲ್ಲ ಬಗೆಯ ಭಾಷಿಕ ಚಟುವಟಿಕೆಗಳು ಭಾಷಾಂತರಗಳೇ ಆಗಿರ್ತಕ್ಕಂಥದ್ದು. ಇಲ್ಲಿ ಭಾಷೆ ಅಂತಕ್ಕಂಥದ್ದು ಮೌಖಿಕ ಮತ್ತು ಲಿಖಿತ ಎಂಬುದಕ್ಕೆ ಮಾತ್ರ ಸೀಮಿತವಾಗದೆ ಕಲೆ, ಸಂಗೀತ, ನೃತ್ಯ ಇತ್ಯಾದಿಗಳು ಕೂಡ ಇದರಲ್ಲಿ ಸೇರಿಕೊಂಡಿದೆ. ಟ್ರಾನ್ಸ್ಲೇಷನ್ ಎಂಬ ಪದಕ್ಕೆ ಸಮವಾದಿಯಾಗಿ ಭಾಷಾಂತರ ಎಂದು ಕನ್ನಡದಲ್ಲಿ ನಾವು ಬಳಕೆ ಮಾಡ್ತೇವೆ. ಇದರ ಅನುಗುಣವಾಗಿ ನಾವೇನಂತ ಕರಿತೀವಿ ಅಂತಂದರೆ ವಾದಿಸುವುದು ಅಥವಾ ಅನುಸರಿಸಿ ಹೇಳುವುದು ಅಂತಲೂ ಕೂಡ ನಾವು ಕರಿತೀವಿ.
ಈ ಅನುವಾದ ಎಂಬ ಪದವನ್ನು ಭಾಷಾಂತರಕ್ಕೆ ಸಮಾನವಾಗಿ ನಾವು ಬಳಸ್ತೀವಿ. ಅನುವಾದ, ಅನುಸೃಷ್ಟಿ ಅಂತೇಳಿ ಕರಿತೀವಿ. ಈ ತರ್ಜುಮಾ ಎಂಬ ಪಾರಸಿ ಪದವು ತರ್ಜುಮೆಯಾಗಿ ಕನ್ನಡದಲ್ಲಿ ಭಾಷಾಂತರಕ್ಕೆ ಪರ್ಯಾಯವಾಗಿ ನಾವು ಬಳಸ್ತೇವೆ. ಟ್ರಾನ್ಸ್ಲೇಷನ್ಗೆ ಹಿಂದಿಯಲ್ಲಿ ಅನುವಾದ್ ಅಂತೇಳಿ, ತಮಿಳಿನಲ್ಲಿ ಮೌಳಿಪೆಯರಪ್ಪು ಮಾಳಿಮಾಟಂ ಅಂತಕ್ಕಂಥ ಶಬ್ದವನ್ನು ಪ್ರಯೋಗ ಮಾಡ್ತೇವೆ. ತೆಲುಗಿನಲ್ಲಿ ಅನುವಾದಂ, ತರ್ಜುಮಾ ಅಂತೇಳಿ ಕರಿತೀವಿ. ಮಲಯಾಳಂನಲ್ಲಿ ಪರಿಭಾಷಾ, ವಿವರ್ತನಂ ಅಂತೇಳಿ ಕರಿತೀವಿ. ತುಳುವಿನಲ್ಲಿ ಅನುವಾದೋ ಅಂತಕ್ಕಂಥ ಶಬ್ದಗಳನ್ನು ನಾವಿಲ್ಲಿ ಬಳಸ್ತೇವೆ. ಹೀಗೆ ಬೇರೆ ಬೇರೆ ಭಾಷೆಗಳಲ್ಲಿ ನಾವು ಭಾಷಾಂತರವನ್ನು ಬೇರೆ ಹೆಸ ಹೆಸರುಗಳಲ್ಲಿ ಸಂಬೋಧನೆ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸ್ಬೋದು. ಈ ಎಲ್ಲ ಪದಗಳು ಕನ್ನಡದ ಭಾಷಾಂತರ ಪದದ ಅರ್ಥವನ್ನೇ ಆಯಾ ಭಾಷೆಗಳಲ್ಲಿ ನೀಡ್ತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿ ನಾವು ನೆನ್ಪಿಟ್ಕೋಬೇಕು. ಒಂದು ಭಾಷೆಯಲ್ಲಿ ಇರುವುದನ್ನು ಇನ್ನೊಂದು ಭಾಷೆಯಲ್ಲಿ ಹೇಳ್ತಕ್ಕಂಥದ್ದನ್ನು ನಾವು ಲಿಪ್ಯಂತರದಲ್ಲಿಯೂ ಕೂಡ ಸಾಧ್ಯವಾಗತ್ತೆ. ಆದರೆ ಲಿಪ್ಯಂತರ ಅಂತಂದರೆ ಒಂದು ಭಾಷೆಯ ಲಿಪಿಯಲ್ಲಿರುವುದನ್ನು ಇನ್ನೊಂದು ಭಾಷೆಯ ಲಿಪಿಯಲ್ಲಿ ಬರೆಯುವುದು ಎಂಬತಕ್ಕಂತಹ ಸೀಮಿತವಾಗಿರ್ತಕ್ಕಂಥ ಬರವಣಿಗೆ ಕ್ರಮ. ಹಾಗಾಗಿ ಈ ಲಿಪ್ಯಂತರ ಈ ಲಿಪಿಯ ಬದಲಾವಣೆಯ ಹೊರತು ಅದು ಭಾಷಾಂತರವಲ್ಲ ಅಂತ ಕರೀತಾರೆ. ಉದಾಹರಣೆಗೆ ಅದು ಮನೆ ಅಂತೇಳಿ ನಾವು ಕನ್ನಡದಲ್ಲಿ ಬರಿತೀವಿ, ಅದನ್ನೇ ಇಂಗ್ಲೀಷಲ್ಲಿ ನಾವು ವಾಟ್ಸಪ್ ಮಾಡ್ತಾ ಇರಬೇಕಾದ್ರೆ ಅಥವಾ ನಾವು ಮೆಸೇಜ್ ಮಾಡ್ತಾ ಇರ್ಬೇಕಾದ್ರೆ A D U M A N E ಅದು ಮನೆ ಅಂತ ಕಳಿಸ್ತೀವಿ ನಾವು. ಅಂದರೆ ಇಲ್ಲಿ ಲಿಪಿ ಟು ಲಿಪಿ ಚೇಂಜ್ ಆಗಿದೆ, ಲಿಪಿ ಇದ್ದ ಲಿಪಿ ಚೇಂಜ್ ಆಗಿರ್ತಕ್ಕಂಥದ್ದು. ಇದು ಭಾಷಾಂತರವಾಗಲ್ಲ, ಇದು ಇದು ಲಿಪ್ಯಂತರವಾಗುತ್ತೆ ಅಂತೇಳಿ ಏನು ಮಾಡ್ತಾರೆ ಹೇಳ್ತಾರೆ. ಹಾಗಾದರೆ ಭಾಷಾಂತರಕ್ಕೂ ಲಿಪ್ಯಂತರಕ್ಕೂ ವ್ಯತ್ಯಾಸವನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗಾದರೆ ಭಾಷಾಂತರ ಅಂತಂದ್ರೆ ಏನು ಅಂತಂದರೆ ಮುಖ್ಯವಾಗಿ ಒಂದು ಸಾಂಸ್ಕೃತಿಕ ವಿನಿಮಯ ಅಂತ ಕರೀತಾರೆ. ಎರಡು ಭಾಷೆಗಳ ನಡುವೆ ನಡೀತಕ್ಕಂತಹ ವ್ಯವಹಾರ ಅಂತೇಳಿ ಕರೀತಾರೆ. ಭಾಷಾಂತರ ಅಂತಕ್ಕಂಥದ್ದು ಒಂದು ಯಾಂತ್ರಿಕ ಕ್ರಮವಲ್ಲ, ಇದು ಮೂಲ ಒಬ್ಬ ಲೇಖಕ ಅವನ ಸೃಷ್ಟಿ ಅಂತ ಹೇಳ್ತಾರೆ. ಹಾಗಾಗಿ ಮೂಲ ಲೇಖಕಂದು ನಾವು ಸೃಷ್ಟಿ ಕಾರ್ಯ ಆದರೆ ಈ ಭಾಷಾಂತರಕಾರಂದು ಅನುಸೃಷ್ಟಿ ಅಂತೇಳಿ ಕರಿತೀವಿ. ಅಂದರೆ ಯಾವುದೋ ಒಬ್ಬ ಲೇಖಕ ಒಂದು ಕೃತಿಯನ್ನು ಬರೆದಿದ್ದರೆ ಅವನು ಅದನ್ನು ಸೃಷ್ಟಿ ಮಾಡಿದಾನೆ, ಅದನ್ನು ಭಾಷಾಂತರಕಾರ ಏನು ಮಾಡ್ತಾನೆ ಅಂದರೆ ಮರುಸೃಷ್ಟಿ ಮಾಡ್ಕೊಳ್ತಾನೆ. ಅಂದರೆ ಇಲ್ಲಿ ಇನ್ನೊಮ್ಮೆ ಅದೇನಾಗುತ್ತೆ, ಭಾಷಾಂತರಕಾರನಲ್ಲಿ ಆ ಸೃಷ್ಟಿ ಕಾರ್ಯ ಮರುಸೃಷ್ಟಿಯಾಗಿ ಅದು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎರಡಕ್ಕೂ ಕೂಡ ಪ್ರೇರಕವಾಗಿರ್ತಕ್ಕಂಥದ್ದು ಯಾವುದು ಅಂತಂದರೆ ಇಲ್ಲಿ ಪ್ರತಿಭೆ ಅಂತಕ್ಕಂಥದ್ದು ಬಹಳ ಮುಖ್ಯ.
ಒಬ್ಬ ಮೂಲ ಲೇಖಕನಿಗೆ ಅವನ ಕೃತಿ ಬರೆಯೋದಕ್ಕೆ ಎಷ್ಟು ಪ್ರತಿಭೆ ಮುಖ್ಯವಾಗುತ್ತೋ ಒಬ್ಬ ಭಾಷಾಂತರಕಾರನಿಗೂ ಕೂಡ ಪ್ರತಿಭೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಇದನ್ನು ಮೂಲ ಲೇಖಕನ ಪ್ರತಿಭೆಯನ್ನು ನಾವು ಕಾರಯಿತ್ರಿ ಪ್ರತಿಭೆ ಅಂತೇಳಿ ಕರೆದ್ರೆ, ಭಾಷಾಂತರಕಾರನ ಪ್ರತಿಭೆಯನ್ನು ನಾವೇನಂತ ಕರಿತೀವಿ? ಭಾವಯಿತ್ರಿ ಪ್ರತಿಭೆ. ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಅಂತಂದರೆ ಅವನು ಸೃಷ್ಟಿ ಕಾರ್ಯವನ್ನು ಮಾಡ್ತಾನೆ, ಇವನು ಮತ್ತೊಮ್ಮೆ ಅದನ್ನು ಏನು ಮಾಡ್ತಾನೆ, ಭಾಷಾಂತರಕಾರ ಸೃಷ್ಟಿಸ್ತಾನೆ. ಹಾಗಾಗಿ ಇವು ಈ ಎರಡೂ ಮುಖಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಅಂತೇಳಿ ಇಲ್ಲಿ ಕರೀತಾರೆ. ಭಾಷಾಂತರ ಅಂತಂದ್ರೆ ಏನು ಅಂತಂದರೆ ಒಂದು ಭಾಷೆಯಲ್ಲಿ ಇರುವುದನ್ನು ಇನ್ನೊಂದು ಭಾಷೆಯಲ್ಲಿ ತಿಳಿಯ ಹೇಳ್ತಕ್ಕಂಥದ್ದು. ಭಾಷಾಂತರ ಮಾಡುವವರಿಗೆ ಇರಬೇಕಾದ ಕನಿಷ್ಠ ಅರ್ಹತೆ ಎರಡು ಭಾಷೆಗಳ ಬಗ್ಗೆ ಅವರಿಗೆ ಅರಿವಿರಬೇಕು. ಅಷ್ಟೇ ಅಲ್ಲ, ಭಾಷಾಂತರ ಎಂಬುದು ಬರೀ ಓದಿನ ಗ್ರಹಿಕೆ ಹಾಗೂ ಅದರ ಅಭಿವ್ಯಕ್ತಿಯ ವಿಧಾನವೂ ಕೂಡ ಆಗಿರ್ತದೆ. ಬರೀ ಜ್ಞಾನ ಇದ್ದರೆ ಸಾಕಾಗಲ್ಲ, ಅದರ ಬಗ್ಗೆ ನಮಗೆ ಆಳವಾಗಿರ್ತಕ್ಕಂಥ ಒಂದು ತಿಳುವಳಿಕೆ, ಒಂದು ಓದಿನ ಗ್ರಹಿಕೆ ಅಂತಕ್ಕಂಥದ್ದು ಇರಬೇಕು, ಒಂದು ಅಭಿವ್ಯಕ್ತಿಯ ವಿಧಾನ ಅಂತಕ್ಕಂಥದ್ದು ಕೂಡ ಇರಬೇಕು ಅಂತೇಳಿ ಹೇಳ್ತಾರೆ. ಇದು ನಾವು ಭಾಷಾಂತರದ ಅರ್ಥವನ್ನು ನಾವು ಬಿಡಿಸಿದಾಗ ಬಹಳ ಮುಖ್ಯವಾಗಿ ನೆನಪಲ್ಲಿಟ್ಕೋಬೇಕಾಗಿರ್ತಕ್ಕಂಥ ಅಂಶಗಳು. ಹಾಗಾದರೆ ವ್ಯಾಖ್ಯೆಗಳನ್ನು ನಾವು ಗಮನಿಸಿದಾಗ ಕೆಲವು ಪಾಶ್ಚಿಮಾತ್ಯ ವಿದ್ವಾಂಸರು ಹಾಗೂ ಕನ್ನಡದ ವಿದ್ವಾಂಸರು ಕೆಲವು ಭಾಷಾಂತರಕ್ಕೆ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ಆ ವ್ಯಾಖ್ಯೆಗಳನ್ನು ನಾವು ಗಮನಿಸೋದಾದರೆ, ಕ್ಯಾಟ್ಫರ್ಡ್ರವರ ಪ್ರಕಾರ ಮೂಲ ಭಾಷೆಯ ಪಠ್ಯ ಸಾಮಗ್ರಿಯನ್ನು ಉದ್ದಿಷ್ಟ ಭಾಷೆಯ ಪಠ್ಯ ಸಾಮಗ್ರಿಯನ್ನಾಗಿ ಪರಿವರ್ತಿಸುವುದೇ ಅನುವಾದ ಅಂತೇಳಿ ಕರೀತಾರೆ. ಅಂದರೆ ಈಗಾಗಲೇ ಮೂಲ ಭಾಷೆಯಲ್ಲಿರ್ತಕ್ಕಂಥ ಪಠ್ಯವನ್ನು ಮತ್ತೊಮ್ಮೆ ನಾವು ಸೃಷ್ಟಿ ಮಾಡಿ ಅದನ್ನು ಪರಿವರ್ತಿಸ್ತಕ್ಕಂಥ ವಿಧಾನವನ್ನು ಅನುವಾದ ಅಂತೇಳಿ ಇವರು ಏನು ಮಾಡ್ತಾರೆ, ಕರೀತಾರೆ. ಹಂಬೋಲ್ಟ್ರವರ ಪ್ರಕಾರ ನಿಜವಾದ ಅನುವಾದ ಅಂತಂದರೆ ಅಸಾಧ್ಯ ಸಮಸ್ಯೆಯೊಂದನ್ನು ಬಿಡಿಸುವ ಪ್ರಯತ್ನ ಅಂತ ಕರೀತಾರೆ. ಆದರೆ ಅದೇ ಕೊನೆಯ ಸತ್ಯವಲ್ಲ. ಉತ್ತಮ ಭಾಷಾಂತರಕ್ಕೆ ಮುಖ್ಯವಾದ ಓರೆಗಲ್ಲು ಅಂತಂದರೆ ಅದನ್ನು ಓದುವಾಗ ಅಸ್ವಾಭಾವಿಕವಾಗಿ ಕಾಣದಿರುವುದು ಅಂತೇಳಿ ಕರೀತಾರೆ. ವಿಲೋಮೋವಿಟ್ ರವರ ಪ್ರಕಾರ ಮರಣಾನಂತರ ಆತ್ಮ ಮತ್ತೊಂದು ಶರೀರವನ್ನು ಪ್ರವೇಶಿಸುವುದು ಅಂದರೆ ಪರಕಾಯ ಪ್ರವೇಶ. ಇಲ್ಲಿ ಲೇಖಕ ಭಾಷಾಂತರದ ನಡುವೆ ಏರ್ಪಡುವ ಒಂದು ಒಪ್ಪಂದವನ್ನು ನಾವು ಭಾಷಾಂತರ ಅಂತ ಕರಿತೀವಿ ಅಂತೇಳಿ ಅವ್ರೇನು ಮಾಡ್ತಾರೆ, ಹೇಳ್ತಾರೆ. ಸುಸಾನ್ ಬ್ಯಾಸ್ನೆಟ್ ರವರ ಪ್ರಕಾರ ಭಾಷಾಂತರ ಅಂತಂದರೆ ಕಾಲದ ಒಂದು ಬಿಂದುವಿನಲ್ಲಿ ಒಂದು ಸಂಸ್ಕೃತಿಯನ್ನು ರೂಪಿಸುವ ಪ್ರಕ್ರಿಯೆಯ ಅರಿವು ಅಥವಾ ತಿಳುವಳಿಕೆಯನ್ನು ನಾವು ಭಾಷಾಂತರ ಅಂತ ಕರಿತೀವಿ ಅಂತೇಳಿ ಹೇಳ್ತಾರೆ.
ಇನ್ನು ಕುವೆಂಪುರವರ ಪ್ರಕಾರ ನಾವು ಬಹಳ ಮುಖ್ಯವಾಗಿ ನೋಡೋದಾದರೆ, ಭಾಷಾಂತರ ಅಂತಕ್ಕಂಥದ್ದು ಆತ್ಮದಿಂದ ಮನಸ್ಸಿನಿಂದ ಹುಟ್ಟತಕ್ಕಂತಹ ಭಾವನೆಗಳ ಅಭಿವ್ಯಕ್ತಿ ಅಂತ ಕರೀತಾರೆ. ಇದು ಭಾವನೆ ಮತ್ತು ಭಾಷೆಗಳೆರಡರ ಮಧ್ಯೆ ನಡೀತಕ್ಕಂತಹ ಒಂದು ಪ್ರಕ್ರಿಯೆಯೇ ಭಾಷಾಂತರ ಅಂತೇಳಿ ಕುವೆಂಪುರವರು ಕರೆದರೆ, ಕೀರ್ತಿನಾಥ ಕುರ್ತಕೋಟಿಯವರು ಎರಡು ಭಾಷೆಗಳ ನಡುವೆ ನಡೆಯುವ ವ್ಯವಹಾರವೇ ಭಾಷಾಂತರ ಅಂತ ಕರೀತಾರೆ. ಎರಡು ಭಾಷೆಗಳ ನಡುವೆ ನಡೀತಕ್ಕಂತಹ ಒಂದು ವ್ಯವಹಾರ, ಕೂಡಿಕೊಳ್ಳುವಿಕೆಯನ್ನು ನಾವು ಭಾಷಾಂತರ ಅಂತ ಕರಿತೀವಿ. ಸಿ ಎನ್ ರಾಮಚಂದ್ರನ್ರವರ ಪ್ರಕಾರ ಅನುವಾದ ಕ್ರಿಯೆ ಒಂದು ಪ್ರಯೋಗ ಮಾತ್ರವಲ್ಲ, ಅದು ಎರಡು ಭಾಷಿಕ ಸಮುದಾಯಗಳ ನಡುವೆ ಕಟ್ಟಿದ ಸೇತುವೆ ಅಂತ ಕರೀತಾರೆ. ಎರಡು ಭಾಷೆಗಳನ್ನು, ಎರಡು ಭಾಷಿಕ ಸಮೂಹಗಳನ್ನು, ಎರಡು ಸಂಸ್ಕೃತಿಗಳನ್ನು ಒಂದುಗೂಡಿಸ್ತಕ್ಕಂತಹ ಒಂದು ಸಾಂಸ್ಕೃತಿಕ ಕ್ರಿಯೆನೇ ಭಾಷಾಂತರ ಅಂತೇಳಿ ಸಿ ಎನ್ ರಾಮಚಂದ್ರನ್ ಅವರು ಹೇಳ್ತಾರೆ. ಇನ್ನು ಕೊನೆಯದಾಗಿ ಎಂ ಎಂ ಕಲಬುರ್ಗಿ ಅವರ ಪ್ರಕಾರ ಒಂದು ಸಾಂಸ್ಕೃತಿಕ ಸಾಹಿತ್ಯ ಇನ್ನೊಂದು ಸಂಸ್ಕೃತಿಯಲ್ಲಿ ಮೊದಲು ಪ್ರವೇಶಿಸುವುದೇ ಭಾಷಾಂತರದ ಮೂಲಕ. ಆಮೇಲೆ ಭಾಷಾಂತರವು ಸ್ವತಂತ್ರ ಸಾಹಿತ್ಯ ಕೃತಿಗಳಿಗೆ ಅದು ದಾರಿ ಮಾಡಿಕೊಡುತ್ತೆ ಅಂತೇಳಿ ಹೇಳ್ತಾರೆ. ಹೀಗೆ ಭಾಷಾಂತರ ಅಂತಕ್ಕಂಥದ್ದು ಅನೇಕ ನೆಲೆಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಭಾಷಾಂತರ ಅಂತಂದ್ರೆ ಏನು ಅಂತಂದರೆ, ಎರಡು ಭಾಷೆಗಳನ್ನು, ಎರಡು ಭಾಷಿಕ ಸಮೂಹಗಳನ್ನು, ಎರಡು ಸಂಸ್ಕೃತಿಗಳನ್ನು ಒಂದುಗೂಡಿಸ್ತಕ್ಕಂತಹ ಮಹತ್ವಪೂರ್ಣ ಸಾಂಸ್ಕೃತಿಕ ಕ್ರಿಯೆ ಅಂತೇಳಿ ಕರೀತಾರೆ. ಹಾಗಾಗಿ ಈ ಭಾಷಾಂತರಗೊಳ್ಳುವ ಪ್ರಕ್ರಿಯೆಯನ್ನು ಕುವೆಂಪುರವರು ಏನಂತ ಕರೀತಾರೆ ಅಂತಂದರೆ ಅಪೂರ್ವ ಕಲ್ಯಾಣ ಅಂತೇಳಿ ಕರೀತಾರೆ. ಇದು ಪರಿಭಾಷೆಯು ಭಾಷಾಂತರದ ಅನನ್ಯತೆಯನ್ನು ಹೇಳ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಬೇಂದ್ರೆ ಅವರು ಇದೇ ಭಾಷಾಂತರವನ್ನು ನವಮೇಘ ರೂಪ ತಾಳುವ ಬಗೆ ಅಂತೇಳಿ ಏನು ಮಾಡ್ತಾರೆ, ಕರೀತಾರೆ. ಅಂದರೆ ಒಂದು ಭಾಷೆಯಲ್ಲಿ ಅಭಿವ್ಯಕ್ತಗೊಂಡಿರುವ ಭಾವಾನುಭವದ ಜನಾಂಗೀಯ ಸಂಸ್ಕಾರ ಮನೋಧರ್ಮಗಳನ್ನು ಬೇರೊಂದು ಭಾಷೆಗೆ ವರ್ಗಾಯಿಸುವ ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ, ಭಾಷಾಂತರ. ಹೀಗೆ ಭಾಷಾಂತರವನ್ನು ನಾವು ಅನೇಕ ವಾಕ್ಯಗಳಲ್ಲಿ ಗಮನಿಸ್ಬೋದು. ಇನ್ನು ಭಾಷಾಂತರದ ಮಹತ್ವ ಅಂತ ನಾವು ನೋಡೋದಾದರೆ, ಈ ಭಾಷಾಂತರದಲ್ಲಿ ಅನುಸೃಷ್ಟಿಯ ಕಾರ್ಯ ಭಾಷಾಂತರದ ನಿರಂತರತೆಯನ್ನು ಅದು ವಿಸ್ತರಿಸುತ್ತೆ. ಈ ನಿರಂತರತೆ ಹಲವು ಭಾಷೆ, ಸಂಸ್ಕೃತಿ ಅಥವಾ ಒಂದೇ ಭಾಷೆ ಸಂಸ್ಕೃತಿಗಳಲ್ಲಿಯೂ ಕೂಡ ನಡೀತಿರಬಹುದು. ಅಂತಂದರೆ ಈ ಭಾಷಾಂತರ ಅಂತಕ್ಕಂಥದ್ದು ಯಾವಾಗಲೂ ಕೂಡ ಮರುಸೃಷ್ಟಿ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಹಾಗಾಗಿ ಈ ಮರುಸೃಷ್ಟಿ ಆಗ್ತಾ ಇರಬೇಕಾದ್ರೆ, ಅಂದರೆ ಒಂದು ಮೂಲ ಕೃತಿ ಇನ್ನೊಂದು ಭಾಷೆಗೆ ಆ ಕೃತಿ ಹೋಗ್ತಾ ಇರಬೇಕಾದ್ರೆ ಹೀಗೆ ಭಾಷಾಂತರ ಅಂತಕ್ಕಂಥದ್ದು ಏನಾಗುತ್ತೆ, ಅದು ನಿರಂತರವಾಗಿ ನಡೀತಾ ಇರುತ್ತೆ. ಒಂದಲ್ಲ ಒಂದು ಕಡೆ ಈ ಭಾಷಾಂತರ ಪ್ರಕ್ರಿಯೆ ಅಂತಕ್ಕಂಥದ್ದು ಅದು ವಿಸ್ತರಿಸುತ್ತಲೇ ಸಾಗುತ್ತೆ. ಹೀಗೆ ಸಾಗ್ತಾ ಇದು ಹಲವು ಭಾಷೆ, ಸಂಸ್ಕೃತಿ ಅಥವಾ ಒಂದು ಭಾಷೆಯ ಸಂಸ್ಕೃತಿಯ ಒಳಗೂ ಕೂಡ ಈ ಭಾಷಾಂತರ ಪ್ರಕ್ರಿಯೆ ಅಂತಕ್ಕಂಥದ್ದು ನಡೆಯುತ್ತೆ. ಅಂದರೆ ಒಂದು ಭಾಷೆಯಿಂದ ಮತ್ತೊಂದು ಭಾಷೆಯ ಒಳಗೂ ಭಾಷಾಂತರ ನಡೆಯುತ್ತೆ, ಅಥವಾ ಒಂದು ಭಾಷೆಯ ಒಳಗೆ ಕೂಡ ಭಾಷಾಂತರ ನಡೆಯತಕ್ಕಂಥ ಸಾಧ್ಯತೆಗಳಿರ್ತವೆ ಅಂತೇಳಿ ನಾವಿಲ್ಲಿ ಅದರ ಮಹತ್ವದಲ್ಲಿ ಗಮನಿಸ್ಬೋದು. ಈಗ ಪಂಪನ ವಿಕ್ರಮಾರ್ಜುನ ವಿಜಯವನ್ನು ವ್ಯಾಸನಿಂದ ಅದನ್ನು ಅನುವಾದಿಸ್ತಕ್ಕಂಥದ್ದು, ಅದೇ ಕೃತಿಯನ್ನು ರನ್ನ ಗದಾಯುದ್ಧ ಕಾವ್ಯವನ್ನಾಗಿ ರಚಿಸ್ತಕ್ಕಂಥದ್ದು. ಬಿ ಎಂ ಶ್ರೀಯವರು ಅದೇ ವಸ್ತು ಪರಂಪರೆಯಿಂದಲೇ ಪ್ರೇರಣೆ ಪಡೆದು ಗದಾಯುದ್ಧ ನಾಟಕವನ್ನು ರಚಿಸ್ತಕ್ಕಂಥದ್ದು. ಇಂತಹ ಸಾತತ್ಯತೆಯನ್ನೇ ಕುವೆಂಪುರವರು ಅಪೂರ್ವವಾದ ಕಲ್ಯಾಣ ಘಟನೆ ಅಂತೇಳಿ ಕರೆದಿದ್ದಾರೆ. ಅಂತಂದರೆ ಒಂದು ಒಂದು ಭಾಷೆಯ ಒಳಗೆ ನಡೀತಕ್ಕಂಥ ಭಾಷಾಂತರ ಕ್ರಿಯೆಗಳು ನಾವೀಗ ನೋಡಿದ್ದು ಈಗೂ ಸಾಧ್ಯ ಇದೆ. ಅಂದರೆ ಒಂದು ಕೃತಿ ಮತ್ತೆ ಮತ್ತೆ ಅದು ಮರುಸೃಷ್ಟಿ ಆಗ್ತಕ್ಕಂಥ ಆಗ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ಬೋದು. ಅದನ್ನು ನಾವು ವ್ಯಾಸನಿಂದ ಪಂಪನ ವಿಕ್ರಮಾರ್ಜುನ ವಿಜಯ ರೂಪವನ್ನು ತಾಳಿರ್ತಕ್ಕಂಥದ್ದು, ಅಲ್ಲಿಂದ ಗದಾಯುದ್ಧ ರೂಪವನ್ನು ತಾಳಿರ್ತಕ್ಕಂಥದ್ದು, ಅಲ್ಲಿಂದ ಬಿ ಎಂ ಶ್ರೀಯವರ ಗದಾಯುದ್ಧ ರೂಪವನ್ನು ತಾಳಿರ್ತಕ್ಕಂಥದ್ದನ್ನು ಕೂಡ ನೋಡ್ಬೋದು. ಹಾಗೆ ಒಂದು ಕೃತಿ ಇನ್ನೊಂದು ಭಾಷೆಗೆ ಹೋಗಿ ಅಲ್ಲಿ ಕೂಡ ಭಾಷಾಂತರವಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸ್ಬೋದು. ಹಾಗಾಗಿನೇ ಕುವೆಂಪು ಇದನ್ನು ಅಪೂರ್ವವಾದ ಕಲ್ಯಾಣ ಘಟನೆ ಅಂತೇಳಿ ಏನು ಮಾಡ್ತಾರೆ ಅವರು ಕರೀತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ತನ್ನ ಸಾಂಸ್ಕೃತಿಕ ಚೌಕಟ್ಟನ್ನು ಮೀರಿ ಬೆಳೆಯಬೇಕೆಂಬ ತುಡಿತ ಇರ್ತಕ್ಕಂಥದ್ದು ಪ್ರತಿಯೊಂದು ಸಮಾಜವೂ ಕೂಡ ಅನುವಾದ ಪ್ರಕ್ರಿಯೆ ತನ್ನನ್ನು ತೆರೆದುಕೊಂಡಿದೆ. ಭಾಷಾಂತರ ಪ್ರಕ್ರಿಯೆ ಸೃಜನಶೀಲ ಕ್ರಿಯೆಗಿಂತ ಕಠಿಣ. ಸೃಜನಶೀಲ ಸಾಹಿತಿ ತನ್ನ ಸ್ಫೂರ್ತಿಗನುಗುಣವಾಗಿ ಭಾವಾನುಭಾವಗಳನ್ನು ಭಾಷೆಯ ಶರೀರದಲ್ಲಿ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸ್ತಾನೆ. ಆದರೆ ಅನುವಾದಕ ತನ್ನದಲ್ಲದ ಭಾಷೆಯನ್ನು ಕಲಿತು ಮೂಲ ಕೃತಿಕಾರನ ಅಂತರಂಗವನ್ನು ಪ್ರವೇಶಿಸಿ ಅವನ ಕೃತಿಯ ಶೈಲಿ, ಛಂದಸ್ಸು, ಭಾವಗಳನ್ನು ಗ್ರಹಿಸಿಕೊಂಡು ಅಲ್ಲಿನ ಭಾವಾನುಭವಗಳಿಗೆ ಮೂರ್ತ ರೂಪವನ್ನು ಇಲ್ಲಿ ಅವನು ನೀಡಬೇಕಾಗತ್ತೆ. ಅಂತಂದರೆ ಒಬ್ಬ ಮೂಲ ಲೇಖಕ ಅವನೊಳಗಡೆಗೆ ಒಂದು ತುಡಿತ ಇರುತ್ತೆ. ಯಾವುದೋ ನೋವು, ಯಾವುದೋ ಸಂಕಟ, ಯಾವುದೋ ಖುಷಿ, ಯಾವುದೋ ಅನುಭವಗಳನ್ನು ಅವನೇನು ಮಾಡ್ತಾನೆ, ಅವನಿಗೆ ಪ್ರೇರಣೆ ಇರುತ್ತೆ. ಹಾಗಾಗಿ ಅವನು ಬಹಳ ಬೇಗ ಒಂದು ಕೃತಿಯನ್ನು ಬರೆದು ಬಿಡ್ತಾನೆ. ಯಾಕಂದರೆ ಅವನಲ್ಲಿ ಪ್ರೇರಣೆ ಕಾಡ್ತಾ ಇರುತ್ತೆ. ಒಬ್ಬ ಕವಿಗೆ ಯಾವುದೋ ವಿಚಾರ ಕಾಡ್ತಾ ಇದ್ದಾಗ ಅದೇನಾಗುತ್ತೆ, ಒಂದು ಕವಿತೆಯ ರೂಪವನ್ನು ತಾಳುತ್ತೆ. ಆದರೆ ಇನ್ನೊಬ್ಬ ಅದನ್ನು ಬರಿಬೇಕಾದ್ರೆ ಅವನಿಗದು ಆ ತುಡಿತ ಕಾಣಿಸ್ತಾ ಇರಲ್ಲ. ಅವನೇನು ಮಾಡ್ತಾನೆ, ಈ ಕವಿಯ ತುಡಿತವನ್ನು ಅವನು ಮತ್ತೊಮ್ಮೆ ಸೃಷ್ಟಿ ಮಾಡ್ಕೊಂಡು ಅವನು ಬರಿಬೇಕಾಗತ್ತೆ. ಹಾಗಾಗಿ ಮೂಲ ಲೇಖಕನಿಗಿಂತ ಮತ್ತೊಮ್ಮೆ ಭಾಷಾಂತರ ಮಾಡ್ತಕ್ಕಂತಹ ಲೇಖಕನ ಒಂದು ಶ್ರಮನೇ ಜಾಸ್ತಿ ಅಂತೇಳಿ ನಾವಿಲ್ಲಿ ಈ ಮಹತ್ವದಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗತ್ತೆ.
ಭಾಷಾಂತರಗಳನ್ನು ನಾವು ಆಧರಿಸಿ ವೈಜ್ಞಾನಿಕ ಸಂಶೋಧನೆಗಳು ಕೂಡ ನಡೀತಾ ಇರ್ತಕ್ಕಂಥ ಈ ಕಾಲಘಟ್ಟದಲ್ಲಿ ಅನುವಾದದ ಅಗತ್ಯ ಹಾಗೂ ಮಹತ್ವ ಹಿಂದೆಂದಿಗಿಂತಲೂ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಇವತ್ತು ವೈಜ್ಞಾನಿಕವಾಗಿ ಜಗತ್ತು ಬಹಳ ಮುಂದೆ ಹೋಗ್ತಾ ಇದೆ. ಹಾಗಾಗಿ ಇವತ್ತಿನ ವೈಜ್ಞಾನಿಕ ಜಗತ್ತಿನಲ್ಲಿ ವೈಜ್ಞಾನಿಕ ಸಂಶೋಧನೆಗಳು ಬೇರೆ ಬೇರೆ ಭಾಷೆಗೆ ಅನುವಾದ ಮಾಡ್ಕೊಳ್ತಕ್ಕಂಥ ಅಗತ್ಯ ಬಹಳ ಇದೆ. ಹಾಗಾಗಿ ಇವತ್ತು ಭಾಷಾಂತರದ ಮಹತ್ವ ಅಂತಕ್ಕಂಥದ್ದು ಹಿಂದಿಗಿಂತಲೂ ಇವತ್ತು ಬಹಳ ಮುಖ್ಯ. ಇವತ್ತು ಜಗತ್ತಿನ ಮುಂದುವರೆದ ರಾಷ್ಟ್ರಗಳಾಗಿರ್ತಕ್ಕಂತಹ ರಷ್ಯಾ, ಜರ್ಮನಿ, ಜಪಾನ್ ಹಾಗೂ ಚೀನಾ ದೇಶಗಳು ಈ ವೈಜ್ಞಾನಿಕ ಸಾಧನೆಗಳನ್ನು ತಿಳಿದುಕೊಳ್ಳೋದಕ್ಕೋಸ್ಕರ ಇವತ್ತು ಭಾಷಾಂತರ ಕ್ಷೇತ್ರವನ್ನು ಅವಲಂಬಿಸಿರ್ತಕ್ಕಂಥದ್ದೇ ಇದರ ಮಹತ್ವವನ್ನು ಹೇಳುತ್ತೆ. ಅಭಿವೃದ್ಧಿ ಪಡೆದ ದೇಶಗಳು ಭಾಷಾಂತರ ಕ್ಷೇತ್ರಕ್ಕೆ ಸಾಕಷ್ಟು ಮನ್ನಣೆಯನ್ನು ನೀಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ವೈಜ್ಞಾನಿಕ ವಿಚಾರಗಳೊಂದಿಗೆ ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ವಿಶ್ವ ಸಮುದಾಯ ಹತ್ತಿರ ಬಂದಾಗಲೇ ಈ ಜ್ಞಾನ ಅಂತಕ್ಕಂಥದ್ದು ಪ್ರಸಾರವಾಗಿ ಭಾವೈಕ್ಯತೆಯನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೆ ಭಾಷಾಂತರದ ಕೊಡುಗೆ ಅಂತಕ್ಕಂಥದ್ದು ಕೂಡ ಅನನ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಭಾರತದ ಸಮಾಜ, ಸಂಸ್ಕೃತಿ ಮತ್ತು ಸಾಹಿತ್ಯವನ್ನು ಗಟ್ಟಿಗೊಳಿಸುವಲ್ಲಿ ಈ ಭಾಷಾಂತರ ಅಂತಕ್ಕಂಥದ್ದು ಒಂದು ಮುಖ್ಯ ಮಾಧ್ಯಮವಾಗಿ ಕಾಣಿಸ್ಕೊಳ್ಳುತ್ತೆ. ಹೀಗೆ ಭಾಷಾಂತರ, ಅದರ ಭಾಷಾಂತರ ಎಂದರೇನು, ಅದರ ಅರ್ಥ, ಅದರ ವ್ಯಾಖ್ಯೆ, ಅದರ ಮಹತ್ವವನ್ನು ನಾವು ಈ ಹಿನ್ನೆಲೆಯಲ್ಲಿ ವಿಸ್ತರಿಸ್ಕೋಬೋದು. ಹಾಗಾಗಿ ನಿಮಗೆ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದರೆ ಭಾಷಾಂತರ ಎಂದರೇನು, ಅದರ ಅರ್ಥ, ವ್ಯಾಖ್ಯೆ, ಮಹತ್ವವನ್ನು ಕುರಿತು ವಿವರಿಸಿ, ಅಥವಾ ಭಾಷಾಂತರದ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ತಿಳಿಸಿ. ಈ ಹಿನ್ನೆಲೆಯಲ್ಲಿ ಏನು ಮಾಡ್ತಾನೆ ಅವನು, ಪ್ರಶ್ನೆಗಳನ್ನು ಕೇಳ್ತಾನೆ. ಇಲ್ಲ ಎರಡು ಅಂಕಗಳಿಗೆ ಭಾಷಾಂತರ ಎಂದರೇನು ಅಂತಲೂ ಕೂಡ ಕೇಳ್ತಕ್ಕಂಥ ಸಾಧ್ಯತೆಗಳು ಇರ್ತವೆ. ನಾವು ಈ ಹಿನ್ನೆಲೆಯಲ್ಲಿ ಈ ಪಠ್ಯವನ್ನು ಬಹಳ ಸರಳೀಕರಣದಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಇನ್ನೊಂದು ಇದರ ಮುಂದುವರಿದ ಭಾಗವಾಗಿ ಇನ್ನೊಂದು ವಿಚಾರವನ್ನು ಗಮನಿಸೋಣ. ನಮಸ್ಕಾರ.